ಪ್ರಯತ್ನ ಮಾಡೋರಿದ್ದರೆ ದಯವಿಟ್ಟು ನೋಡಿ, ಇದು ಗ್ಲಿರಿಸಿಡಿಯಾ ನಿಮ್ಗೆ ಕಾಣಿಸ್ತಿದೆಯಲ್ಲ, ಗ್ಲಿರಿಸಿಡಿಯಾ ಎಲೆನ ಈ ಥರ ಪೂರ್ತಿ ಎಲೆ ಬಂದಮೇಲೆ, ಇದು ಅಡಿಕೆ ತೋಟ, ನೀವು ಅಲ್ಲೇ ನಾಲ್ಕನೇ ಕೊಯ್ಲು ಮುಗಿದೋಗಿದೆ ಇವ್ರ ತೋಟದಲ್ಲಿ, ಅಷ್ಟು ಅಡಿಕೆ ಇಲ್ಲ, ಈಗ ಕಾಣ್ತಿಲ್ಲ. ನಮಸ್ಕಾರ ರೈತ ಬಾಂಧವರೇ, ನೋಡಿ ನಾನೊಂದು ಶಿವಮೊಗ್ಗದ ಹತ್ರ ಸುಮ್ಮನೆ ಹೋಗುವಾಗ ದಾರಿಲಿ ಹೋಗುವಾಗ ಕಂಡಂಥ ಒಂದು ತೋಟ ಇದು. ತೋಟ ಆ್ಯಕ್ಚುಲಿ ತುಂಬ ಬ್ಯೂಟಿಫುಲ್ ಆಗಿತ್ತು. ಒಳಗಡೆ ಏನಪ್ಪ ಇದು ಕರಿಬೇವು ಹಾಕಿದ್ದಾರೆ ಏನೋ ಅಂತ ನೋಡೋಕ್ಕೆ ಅಂತ ಬಂದೆ. ನೋಡಿದರೆ it is gliricidia. ನಿಮಗೆಲ್ಲ ಗೊತ್ತಿರ್ಬೋದು, ನಾವೇನು ಗೊಬ್ಬರದ ಗಿಡ ಅಂತ ಏನು ಕರಿತೀವಿ ಅದನ್ನು ಇವರು ಲೈಕ್ ನಾವೇನು ಕೋಕೋ ಮತ್ತು ಬೇರೆ ಬೆಳೆಗಳನ್ನು ಹಾಕ್ಲಿಕ್ಕೆ ಏನು ಹೇಳ್ತೀವಿ ಅದೇ ರೀತಿಯಾಗಿ ಯೂಸ್ವಲಿ ಓನ್ಲಿ ಫಾರ್ ಕಾಂಪೋಸ್ಟ್ಗೋಸ್ಕರ, ಗೊಬ್ಬರದಕ್ಕೋಸ್ಕರ ಇವರು ಗೊಬ್ಬರ ಗಿಡ ಹಾಕಿದ್ದಾರೆ. ಚೆನ್ನಾಗಿ ಒಳ್ಳೆ ಫ್ಲಶ್ ಬಂದ ತಕ್ಷಣವೇ ಬುಡ ಸಮೇತ ಕಟ್ ಮಾಡ್ತಾರೆ, ಎಲೆಗಳನ್ನೆಲ್ಲ ಅಲ್ಲೇ ಬುಡಕ್ಕೆ ಅಡಿಕೆ ಹಾಕ್ತಾರೆ. ಸೊ ಇದರಿಂದ ಕೃಷಿ ತ್ಯಾಜ್ಯ ಅಂತ ನಾವೇನು ಹೇಳ್ತೀವಿ ತುಂಬ ಯಥೇಚ್ಛವಾಗಿ ನಮ್ಮ ಭೂಮಿಗೆ ಸಿಗುತ್ತೆ. ಸೊ ಈ ಟೆಕ್ನಾಲಜಿನ ನಾನು ತುಂಬ ಜನ ರೈತರ ಹತ್ರ ಡಿಸ್ಕಷನ್ ಮಾಡಿದ್ದೆ, ಯಾರೂ ಇಂಪ್ಲಿಮೆಂಟ್ ಮಾಡಿರಲಿಲ್ಲ. ಮೇ ಬಿ ಇಲ್ಲೊಬ್ಬ ರೈತರು ಮಾಡಿದ್ದಾರೆ, ಬಟ್ ಇದ್ರದ್ದು ಆಗು ಹೋಗು ಪ್ಲಸ್ ಮೈನಸ್ಗಳನ್ನ ನಾನು ತಿಳ್ಕೊಬೇಕಂತ ಹೇಳಿದರೆ ರೈತರು ಇಲ್ಲಿಲ್ಲ. ಬಟ್ ಯಾರಾದರೂ ಪ್ರಯತ್ನ ಮಾಡೋರಿದ್ದರೆ ದಯವಿಟ್ಟು ನೋಡಿ, ಇದು ಗ್ಲಿರಿಸಿಡಿಯಾ ನಿಮ್ಗೆ ಕಾಣಿಸ್ತಿದೆಯಲ್ಲ, ಗ್ಲಿರಿಸಿಡಿಯಾ ಎಲೆನ ಈ ಥರ ಪೂರ್ತಿ ಎಲೆ ಬಂದಮೇಲೆ, ಇದು ಅಡಿಕೆ ತೋಟ, ನೀವು ಅಲ್ಲೇ ನಾಲ್ಕನೇ ಕೊಯ್ಲು ಮುಗಿದೋಗಿದೆ ಇವ್ರ ತೋಟದಲ್ಲಿ, ಅಷ್ಟು ಅಡಿಕೆ ಇಲ್ಲ, ಈಗ ಕಾಣ್ತಿಲ್ಲ. ಮೇ ಬಿ ಇಳುವರಿ ಇದ್ದ ಸಂದರ್ಭದಲ್ಲಿ ಬಂದರೆ ನಂಗೆ ಗೊತ್ತಾಗ್ಬೋದೇನೋ. ನಿಜವಾಗ್ಲೂ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಈ ಗ್ಲಿರಿಸಿಡಿಯಾನ ಇಲ್ಲಿ ಬುಡ ಇದೆ ನೋಡ್ರಿ, ಬುಡ ಸಮೇತ ಕಟ್ ಮಾಡ್ತಾರೆ, ಎಲೆನ ಪೂರ್ತಿ ಮತ್ತೆ ಅಲ್ಲೇ ಮಲ್ಚ್ ಮಾಡ್ತಾರೆ. ಅಲ್ಲೇ ಮಲ್ಚ್ ಮಾಡಿ ಇದನ್ನು ನೆಕ್ಸ್ಟು ಫರ್ದರ್ ಮತ್ತೆ ಬೆಳೆಯಲಿಕ್ಕೆ ಬಿಡ್ತಾರೆ. ಅದು ಬಂದಂಥ ಎಲೆಗಳನ್ನು ಮತ್ತೆ ಹಾಕ್ತಾರೆ. ಇದರಿಂದ ನಮಗೆ ಅಡಿಕೆಗೆ ಬೇಕಾಗಿರ್ತಕ್ಕಂಥ ಫಾಸ್ಫರಸ್ಸು ಅಂದರೆ ಪೊಟ್ಯಾಶು, ರಂಜಕ, ಈವನ್ ಸಾರಜನಕವನ್ನು ಫಿಕ್ಸ್ ಮಾಡ್ತಕ್ಕಂಥ ಕೆಲವೊಂದು ಬ್ಯಾಕ್ಟೀರಿಯಾಗಳು ಇಲ್ಲಿ ಕೂಡ ಇಲ್ಲಿರುತ್ತೆ. ಸೊ ಸಾರಜನಕ ಕೂಡ ಫಿಕ್ಸ್ ಮಾಡುತ್ತೆ. NPK ಸಾವಯವವಾಗಿ ಕೃಷಿ ತ್ಯಾಜ್ಯಗಳ ಮೂಲಕ ನಮ್ಮ ಭೂಮಿಗೆ ಸೇರುತ್ತೆ. ಇದೊಂದು ಯಾರು ನೀವು ಕಂಪ್ಲೀಟ್ ಸಾವಯವವನ್ನು ಅವಲಂಬಿತರಾಗಿದ್ದೀರಿ ಅವರು ಇದು ಕೊಕ್ಕವ ಗಿಡಗಳು ಮತ್ತು ಬಾಳೆನೂ ಕೂಡ ಕಡಿದು ನಾವು ಭೂಮಿಗೆ ಹಾಕುವಂಥದ್ದು ಇದೆಲ್ಲ ಮಾಡ್ತಾ ಹೋದರೆ ನಿಜವಾಗ್ಲೂ ತುಂಬಾ ಈಸಿಯಾಗಿ ನೀವು ಗಿಡಗಳಿಗೆ ಗೊಬ್ಬರವನ್ನು ನೀಡ್ಬೋದು. ತುಂಬ ಜನ ರೈತರು ಡಯಂಚ, ಸೆಣಬು ಅದೆಲ್ಲ ಹಾಕ್ತೀರಿ, ಅದನ್ನ ಕಡ್ದು ಕಡ್ದು ಭೂಮಿಗೆ ಹಾಕ್ತಾ ಇರ್ತೀರಿ. ಸೊ ಸೇಮ್ ಟೆಕ್ನಾಲಜಿ ಇದು, ಪರ್ಮನೆಂಟಾಗಿ ಪೆರಿನಿಯಲ್ ಅಂದರೆ ಬಹುವಾರ್ಷಿಕವಾಗಿ ನೀವು ಭೂಮಿಲಿ ಹಿಂಗೆ ಬಿಡೋದು. ನಿಮಗೆ ಟ್ರ್ಯಾಕ್ಟರ್ ಗಿಕ್ಟರ್ ಉಳುಮೆ ಮಾಡ್ಲಿಕ್ಕೆ ಸ್ವಲ್ಪ ಕಷ್ಟ ಆಗ್ಬೋದು, ಮಾಡ್ಲಿಕ್ಕೆ ಆಗಲ್ಲ. ಸೊ ಇದನ್ನ ಕಡಿಯೋದು ಮತ್ತು ಭೂಮಿಗೆ ಹಾಕೋದು, ಕಡಿಯೋದು ಭೂಮಿಗೆ ಹಾಕೋದು ಮಾಡ್ತಾ ಹೋದರೆ ಆಯಿತು. ಇದು ಒಂದು ಹೊಸ ಒಂದು ನಾನು ಪ್ರಯೋಗವನ್ನು ಈ ರೈತರು ಮಾಡಿರೋದು ನೋಡ್ತಾ ಇದ್ದೀನಿ. ತುಂಬ ಜನ ಕಡಿಮೆ ರೈತರು ಇದು ಮಾಡಿದ್ದಾರೆ. ಸೊ ಅದರಲ್ಲಿ ಇವರು ಒಬ್ಬರು. ಬಾರ್ಡ್ರಲ್ಲಿ ಹಾಕಿರೋದು ನೋಡಿದ್ದೀವಿ ನಾವು ತುಂಬ ಜನ, ಬಟ್ ತೋಟದ ಒಳಗಡೆ ಹಾಕಿರೋದನ್ನು ಇದು ಫಸ್ಟ್ ಟೈಮ್ ನಾನು ನೋಡ್ತಾ ಇರೋದು. ಇದನ್ನು ನಾನು ತುಂಬ ಜನಕ್ಕೆ ಇಂಪ್ಲಿಮೆಂಟ್ ಮಾಡೋಕ್ಕೆ ಹೇಳಿದ್ದೆ, ಬಟ್ ಮೇ ಬಿ ಇವ್ರು ಮಾಡಿದ್ದಾರೆ. ಇದನ್ನು ಇನ್ನೂ ಬೇರೆ ರೈತರು ಯಾರು ಮಾಡಿ ನನಗೆ ರಿಸಲ್ಟನ್ನು ಹೇಳಬೇಕಂತ ಕೇಳ್ಕೊತೀನಿ. Thank you.